ನಮಸ್ತೆ ಆತ್ಮೀಯರೇ, ಪೂರ್ವಕಾಲದಲ್ಲಿ ಅನೇಕ ಜನ ನಮ್ಮಲ್ಲಿ ಬೋರ್ವೆಲ್ ಬರೋಕ್ಕೆ ಮೊದಲು ಅವ್ರು ಬಳಸ್ತಾ ಇದ್ದಿದ್ದು ಕೃಷಿಗೆ ಬಾವಿಗಳನ್ನೇ ತೋಡ್ತಾ ಇದ್ರು. ಅನೇಕ ವರ್ಷಗಳಿಂದ ಬಾವಿನೇ ನಂಬಿ ನಮ್ಮವರೆಲ್ಲ ಕೃಷಿ ಮಾಡ್ತಾ ಇದ್ರು. ಈ ಜಾಗದಲ್ಲಿ ಈಗ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ನಾವು ಇವತ್ತು ಇದ್ದೇವೆ. ಇಲ್ಲಿ ಇಲ್ಲೊಂದು ಬಾವಿ ನೋಡಿ, ಯಾವ ರೀತಿ ಒಂದು ವ್ಯವಸ್ಥಿತವಾಗಿ ಒಂದು ಅದ್ಭುತವಾದ ಒಂದು ಬಾವಿ ತೆಗೆದಿದ್ದಾರೆ ಅಂತ. ಇದು ಬಾವಿ ಎಲ್ಲಿದೆ, ಏನಿದೆ ಅಂತ, ಮಾಲೀಕರು ಯಾರು ಅಂತೆಲ್ಲ ಅವರು ನಿಮ್ಮ ಜೊತೆಲಿ ಈಗ ಮಾತಾಡ್ತಾರೆ. ನೋಡಿ, ಬಾವಿ ಈ ರೀತಿ ತಗೊಂಡು ಅದ್ರ ಸುತ್ತ ಈ ಥರ ಕಟ್ಟೆಯನ್ನು ಕಟ್ಟಿದ್ದಾರೆ. ಈಗ ಸುಮಾರು ಅವರು ಒಂದು ನಲವತ್ತು ಅಡಿಗಿಂತ ಆಳ ಇದೆ. ಈಗ ನೀರು ನೀವು ನೋಡ್ತಾ ಇದ್ದೀರಲ್ಲ, ಆ ನೀರೇ ಇನ್ನೂ ಇಪ್ಪತ್ತಡಿ ಇದೆ ಆಳ ಅಂತೇಳಿ ಮಾಡಿದ್ದಾರೆ. ಮತ್ತು ತೇಲುವ ಮೋಟ್ರನ್ನ ಹಾಕಿದ್ದಾರೆ. ಅದೊಂದು ವ್ಯವಸ್ಥಿತವಾಗಿ ಮಾಡಿಕೊಂಡ್ರೆ ಅದು ಚೆನ್ನಾಗಿರೋದು. ನೋಡಿ, ಆ ಮಣ್ಣನ್ನು ತೆಗೆದು ಯಾವ ರೀತಿ ಅವರಲ್ಲಿ ಸ್ಟಾಕ್ ಗುಡ್ಡೆ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಕಲ್ಲು ನೋಡಿ, ಬಂಡೆ ಯಾವ ಥರ ಬಂದಿದೆ ನೋಡಿ, ಎಷ್ಟು ಕಲ್ಲು ಸ್ಟಾಕ್ ಇದೆ ಅಂತೇಳಿ. ಹಾಂ, ಭಾಳ ಖುಷಿ ಆಯಿತು. ಇದೇ ರೀತಿ ನಮ್ಮ ಪ್ರಶಾಂತ್ ಜಯರಾಮ್ ಅವರು ಅವರ ಜಮೀನಲ್ಲಿ ಈ ಥರ ಒಂದು ಬಾವಿ ಮಾಡ್ಕೊಂಡಿದ್ದಾರೆ. ನಮ್ಮ ಪೂರ್ವಕಾಲದಲ್ಲಿ ಇದೇ ರೀತಿ ಜನ ಎಲ್ಲ ಬಾವಿ ಮಾಡ್ಕೊಳ್ತಾ ಇದ್ರು. ನೋಡಿ, ಇದು ಭಾಳ ಚೆನ್ನಾಗಿದೆ. ಇದ್ರ ಬಗ್ಗೆ ಮಾಲೀಕರು ನಿಮ್ಮ ಜೊತೆಯಲ್ಲಿ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ಎಲ್ಲರೂ ಸಾಧ್ಯವಾದಷ್ಟು ನಾವು ಪ್ರಕೃತಿಯ ಜೊತೆಲಿ ಇರಬೇಕಂದ್ರೆ ನಾವೆಲ್ಲರೂ ಕೃಷಿ ಹೊಂಡ, ಬಾವಿ, ಕೆರೆಗಳನ್ನ ನಿರ್ಮಾಣ ಮಾಡ್ಕೊಳ್ಳೋದು ತುಂಬ ಸೂಕ್ತ. ಇದು ಭಾಳ ಚೆನ್ನಾಗಿದೆ. ನಮಸ್ತೆ. ಎಲ್ಲರೂ ಬೋರು ಅದು ಇದು ಅಂತ ಹೇಳುವಂಥ ಕಾಲದಲ್ಲಿ ನೀವು ಈ ಬಾವಿ ಈ ಥರ ತೆಗಿಸ್ಬೇಕು ಅಂತ ಏನೋ ಒಂದು ಐಡಿಯಾ ಬಂತು ಅಂತ ಹೇಳಿ.
ಡೆತ್ ಸರ್ಟಿಫಿಕೇಟ್ ತಂದ್ರೆ ಮಾಡಿ ಮಾಡ್ಸ್ಯಾರ. ಒಂದು ಇಷ್ಟು ದಿನ ಇದ್ದಿದ್ದಿಲ್ಲ. ಡೆತ್ ಸರ್ಟಿಫಿಕೇಟ್ ಆದಾಗ ಎಲ್ಲ ಆಗ್ಯದ. ಅವರು ನಾಮಿನಿದು ಆಧಾರ್ ಕಾರ್ಡ್ ತಂದು ಕೊಡ್ತಾನ.
ನಾನು ಜಿಯಾಲಜಿಸ್ಟ್ಗೆ ಪಾಯಿಂಟ್ ಸಲುವಾಗಿ ಕರ್ಕೊಂಡು ಬಂದೆ.
ಅವ್ನ ಅಕೌಂಟ್ ಅದ ಅಲ್ಲಿ ನಿಮ್ಮಲ್ಲಿ ಅದ ಅವ್ರದ್ದು ಅಕೌಂಟ್ ಸೆಟಲ್ ಮಾಡಿ ಇವ್ನ ಅಕೌಂಟಿಗೆ,
ಹಾಂ
ಆವಾಗ ಗೊತ್ತಾಗಿದ್ದು ಇದು ಪರಿ ಬ ಗುಡ್ಡಗಾಡು, ಅಂದ್ರೆ ಪೂರ್ತಿ ಬಂಡೆಗಲ್ಲಿದೆ.
ನಾಮಿನಿನ ಅಕೌಂಟಿಗೆ ಹಾಕಿ.
ಹಾಂ
ಚಂದನ್ಕೆರೆಯಿಂದ ಸ್ಲ್ಯಾಬೆ ಬಂಡೆಗಲ್ಲೇ ಪೂರ್ತಿ ಕೆಳಗಿರೋದು ಅಂತ.
ಹಾಂ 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 ಹಾಂ
ಸೊ ನೀವು ಬೋರ್ವೆಲ್ ಹೊಡೆದ್ರೆ ಫೇಲೇ ಆಗತ್ತೆ, ನೈಂಟಿ ಪರ್ಸೆಂಟ್ ಫೇಲ್ ಆಗತ್ತೆ ಅಂತ ಅಂದ್ರು.
ಹಾಂ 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 ಹಾಂ
ಸೊ ಬೋರ್ವೆಲ್ ಫೇಲ್ ಆಗತ್ತೆ ಅಂದ್ರೆ ಇಷ್ಟು ಟೆನ್ ಏಕರ್ ಲ್ಯಾಂಡ್ ಇದೆ, ಏನಾದ್ರೂ ಮಾಡ್ಬೇಕಲ್ಲ ಅಂತ ಹೇಳಿ ಬಾವಿ ಪ್ಲಾನ್ ಹಾಕೊಂಡೆ ನಾನು.
ಹಾಂ ಹಾಂ ಹ್ಞೂ ಹ್ಞೂ
ನನ್ನ ಮಗ ಬೈಲಿಕ್ಕೆ ಶುರು ಮಾಡ್ದ, ಟೆನ್ ಏಕರ್ ಲ್ಯಾಂಡ್ ಇದೆ ಅಂತ ನೀನು ಬಾವಿ ಯಾಕೆ ತೋಡಿಸ್ತಾ ಇದೀಯ ನೀನು ಅಂತ.
ಹ್ಞೂ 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 ಹಾಂ ಹಾಂ
ಅವನಿಗೂ ನನಗೂ ಜಗಳ. ನನಗೆ ನೋಡಪ್ಪ, ನಾವು ಅಲ್ಲಿ ಹೋದಾಗ ಕುಡಿಲಿಕ್ಕೆ ಬೇಕಂದ್ರೆ ಒಂಚೂರು ನೀರು ಕೂಡ ಸಿಗಲ್ಲ, ಊಟ ಇಲ್ದಿದ್ರೆ ಇರ್ಬೋದು, ನೀರ್ ಇಲ್ದಿದ್ರೆ ಹೇಗಿರೋದು, ಗಾಳಿ ಮತ್ತೆ ನೀರು ಒಳ್ಳೇದ್ ಬೇಕೇ ಬೇಕಲ್ಲ ಅಂತ ಸ್ವಲ್ಪ ಅವನ ಜೊತೆ ಯಾವಾಗ್ಲೂ ನಂದು ಒಂದು ನಡೀತಾ ಇರುತ್ತೆ.
ಹೌದು. ಹ್ಞೂ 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 ಮತ್ತೆ ಇದು ಯಾವ ಜಿಲ್ಲೆ, ಯಾವ ತಾಲೂಕು, ಅದು ಜಾಗ, ನಿಮ್ಮ ಪರಿಚಯ ಒಂದು ಮಾಡ್ಕೊಳ್ಳಿ ಇಲ್ಲಿ.
ಇದು ಆಕ್ಚುಲಿ ಚಿಂಚೋಳಿಲಿ ತಾಲೂಕದಲ್ಲಿತ್ತು, ಗುಲ್ಬರ್ಗದಲ್ಲಿ ಚಿಂಚೋಳಿ
ಹಾಂ ಹಾಂ
ಕಾಳಿಗೆ ಅದ.
ತಾಲೂಕದಲ್ಲಿತ್ತು. ಈಗ ಕಾಳಗಿ ಆಗಿದೆ ಈಗ.
ಹಾಂ ಹಾಂ ತಾಲೂಕು.
ಸೊ ಕಾಳಗಿ ತಾಲೂಕಾಗೆ ಸೇರತ್ತೆ ಇದು.
ಹಾಂ ಹಾಂ ಹಾಂ
ಊರ ಹೆಸರು ಹೇಳ್ರಿ.
ಹುಲ್ಸ್ಗೂಡ್ ಅನ್ನೋ ಚಿಕ್ಕ ಗ್ರಾಮ, ಹಳ್ಳಿ.
ವಿಲೇಜ್.
ಹಾಂ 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 ಹಾಂ
ಆ ಈ ಒಂದು ಟೆನ್ ಫೀಟ್ ನಾವು ತೋಡಿದ್ರೆ ಬರೀ ಬಂಡೆಗಲ್ಲ ಇರೋದು ಕೆಳಗೆ.
ಹಾಂ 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 ಅದೇ ನೋ ಗೊತ್ತಾಗುತ್ತೆ, ಈ ಕಲ್ಲು ನೋಡಿದ್ರೆ ಗೊತ್ತಾಗುತ್ತೆ.
ಹೌದು,
ಅದೇ ಇಷ್ಟೆಲ್ಲ ಬಂಡೆಗಳು ಸಿಕ್ಕಿದಾಗ ಏನು ಧೈರ್ಯ, ಹೆಂಗೆ ಧೈರ್ಯ ಮಾಡಿದ್ರಿ ನೀವು?
ಅದು
ಅದು ಈಗ ನಮ್ಗೆ ಏನಾಗ್ತದೆ, ನಾವೆಲ್ಲ ಎಲ್ಲಾದ್ರೂ ಗುಂಡಿ ತೆಗೆಯುವಾಗ ಒಂದು ಸಣ್ಣ ಕಲ್ಲು ಸಿಕ್ಕಿದ್ರೇನೆ ಇಲ್ಲಿ ಆಗೋದಿಲ್ಲಪ್ಪ ಅಂತ ಹೇಳ್ಬಿಡ್ತೀವಿ ನಾವು.
ಹೌದು.
ಇಷ್ಟು ರಾಶಿಯ ಕಲ್ಲು ತೆಗೆದು ನೀವು ಇಲ್ಲಿ ಮಾಡ್ಲೇಬೇಕು ಅಂತ ಹೇಳ್ದಲ್ಲ, ಏನು ಒಂದು ಗಟ್ಟಿ ನಿರ್ಧಾರ ಹೆಂಗೆ ಇದು?
ನನಗೆ ಆಕ್ಚುಲಿ ಅಗ್ರಿಕಲ್ಚರ್ ಬಗ್ಗೆ ಏನೂ ನಾಲೆಜ್ ಇಲ್ಲ.
ಹಾಂ ಹಾಂ
ಬಂದೆ, ನೋಡ್ದೆ, ಏನು ಯಾವಾಗ್ಲೂ ಲೀಸಿಗೆ ನಮ್ಮ ಮಾವರಿದ್ದಾಗ ಪಾಪ ಸ್ವಂತ ಮಾಡ್ತಾ ಇದ್ರು, ಸಾಕಷ್ಟು ದನ ಕರುಗಳಿತ್ತು, ಹೆಂಡಿ ಗೊಬ್ಬರ ಹಾಕಿ ಸಮೃದ್ಧವಾಗಿ ಬೆಳೀತಾ ಇದ್ರು.
ಹಾಂ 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 ಹ್ಮ್ ಹ್ಮ್
ಆಮೇಲೆ ಅವ್ರು ತೀರ್ಕೊಂಡ್ಮೇಲೆ ನಾವು ಸಿಟಿಲಿ ಇರ್ತೀವಿ, ಹಳ್ಳಿಲಿ ಯಾರು ನೋಡೋರು ಅಂತಂದ್ಬಿಟ್ಟು ಲೀಸಿಗೆ ಕೊಡ್ತಾ ಹೋಗ್ಬಿಡ್ತಿದ್ದೆ.
ಹಾಂ ಹಾಂ ಹಾಂ
ಲೀಸಿಗೆ ಕೊಡ್ತಾ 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 ಆಮೇಲೆ ಗೊತ್ತಾಯ್ತು ಪೂರ್ತಿ ಸತ್ವನೇ ಕಳ್ಕೊತಾ ಇದೆ ಭೂಮಿ ಅಂತ.
ಹಾಂ ಹಾಂ ಹಾಂ
ತುಂಬಾನೇ ಬೇಜಾರಾಯ್ತು, ಅಯ್ಯೋ ಇಷ್ಟೊಂದು ಹಾಳಾಗ್ತಾ ಇದೆಯಲ್ಲ ನಮ್ ಭೂಮಿ, ಏನ್ ಮಾಡ್ಬೇಕು ಇದಕ್ಕೆ, ಈ ಹತ್ತು ಎಕರೆ ಜಾಗ ಇದೆ, ಸುಮ್ನೆ ವೇಸ್ಟ್ ಆಗ್ಬಿಡತ್ತೆ, ನಾಳೆ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ಆ, ಒಂದು ಬಾವಿ ಆದ್ರೂ ತೋಡ್ಸೋಣ ಅಂತ ನಾನು ಡಿಸೈಡ್ ಮಾಡಿದೆ.
ಹ್ಮ್ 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 ಹೌದು. ಹಾಂ
ಯಾಕಂದ್ರೆ ನನಗೆ ಇಲ್ಲಿ ಬಂದಾಗ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು ಎಲ್ಲಿರ್ಬೇಕು, ಏನ್ ಮಾಡ್ಬೇಕು, ಅತ್ತೆ ಮಾವ ಇಲ್ಲ ಊರಲ್ಲಿ, ಆ, ಕುಡಿಯೋಕ್ ಒಂದು ನೀರಾದ್ರೂ ಬೇಕು ಕೊನೆಗೆ ಅನ್ನೋದು ನನಗೆ ತುಂಬಾ ಕಾಡ್ತಾ ಇದ್ದಿದ್ದು.
ಹ್ಮ್ ಹಾಂ ಹ್ಮ್ ಇವತ್ತು ಕುಡಿಯೋ ನೀರೇ ಇವತ್ತು ನಮ್ಮೆಲ್ಲರಿಗೂ ದೊಡ್ಡ ಅವಶ್ಯಕತೆ ಇರೋದು ಈಗ.
ಹೌದ್ರಿ ಸರ್, ಹೌದು.
ಯಾಕೆಂದ್ರೆ ನಾವು ಗಾಳಿ, ಒಳ್ಳೆ ಗಾಳಿ ಸಿಗ್ತಾ ಇಲ್ಲ, ಕುಡಿಯೋ ನೀರಂತೂ ಕೆಡಿಸ್ಕೊಂಡಿದೀವಿ.
ಹಾ ಹಾ, ಅದನ್ನು ಕಲುಷಿತ.
ಅದು ಬಾವಿ ನೀರೇ ಬಹಳ ಶ್ರೇಷ್ಠ ಅಂತ ಎಲ್ಲ ಕಡೆನೂ ಹೇಳ್ತಾರೆ, ಸಾವಿರಾರು ವರ್ಷಗಳಿಂದ ಅದನ್ನ ಹೇಳ್ತಾರೆ.
ಹೌದು ಹೌದು, ಬೋರ್ವೆಲ್. ಹೌದು
ಬಟ್ ಈಗ ಜನ ಏನ್ ಹೇಳ್ತಾರೆ ಅಂದ್ರೆ, ಸರಿ ಆಯ್ತಪ್ಪ, ಈಗ ಬಾವಿಯನ್ನು ತೆಗೆದ್ರಿ, ಒಂದು ಅಂದಾಜು ಎಷ್ಟು ಖರ್ಚು ಬಂತು ಅಂತ ಏನಾದ್ರು ಹೇಳ್ಬೋದಾ? ಯಾಕೆಂದ್ರೆ ಜನ ಕೇಳೋರು ಹಾಗೇನೆ, ನೀವು ಎಲ್ಲಾ ಕಡೆ ಹೋಗಿ ಹೇಳ್ಬಿಡ್ತೀರಾ, ಖರ್ಚು ಎಷ್ಟು ಅಂತ ಹೇಳೋದಿಲ್ಲ ಅಂತ ಹೇಳ್ತಾರೆ.
ಹೌದು, ಹತ್ತರಿಂದ ಹನ್ನೆರಡು ಲಕ್ಷ ಖರ್ಚು ಬಂತು.
ಹ್ಮ್ ಹೌದಾ?
ನಾನ್ ಫಸ್ಟ್ ಒಂದು ಟೆನ್ ಫೀಟ್ ತೋಡ್ಸಿದ್ದೆ, ಮೊಣ್ಕಾಲ್ ತನಕ ನೀರ್ ಬಂತು, ಬರೀ ಮಣ್ಣೇ ಇತ್ತು.
ಹಾ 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 ಹಾ
ಯಾವಾಗ ಬಂಡೆಗಲ್ ಹತ್ತಿತು ನಿಲ್ಲಿಸ್ಬಿಟ್ಟೆ ನಾನು, ಯಾಕೆಂದ್ರೆ ಇನ್ನ ಅದನ್ನ ಬ್ಲಾಸ್ಟ್ ಮಾಡ್ಲಿಕ್ಕೆ ಕರಿಬೇಕಿತ್ತು.
ಹಾ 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 ಹೌದೌದೌದು.
ಸೊ ನನ್ಗೆ ಧೈರ್ಯ ಬರ್ಲಿಲ್ಲ, ಬಂಡೆಗಲ್ ಮೊಣ್ಕಾಲ್ ತನ ನೀರಿದೆಯಲ್ಲ ಸಾಕ್ಬಿಟ್ಟು ನೋಡೋಣ ಅಂತ ಬಿಟ್ಬಿಟ್ಟೆ.
ಹಾ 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 ಹಾ
ಆಮೇಲೆ ನೆಕ್ಸ್ಟ್ ಎಲ್ಲ ಖಾಲಿ ಆದಾಗ ಹೊಲ ತೋಡ್ಸೋಣ ಅಂತ ಅನ್ಕೊಂಡೆ.
ಹಾ. ಈಗ ಸರಿಯಾಗಿ ಮನ್ಸು ಮಾಡಿದ್ರೆ ಏನಾಗ್ತಂದ್ರೆ, ಈಗ ನೀವು ಮನೆ ಕಟ್ಟಕ್ಕೆ ರಸ್ತೆಗೆಲ್ಲ ಬೇಕಾಗಿದ್ದ ಕಲ್ಲು ಇಲ್ಲೇ ಇದೆ, ನೀವು ದುಡ್ಡು ಕೊಟ್ಟು ತರೋ ಅವಶ್ಯಕತೆ ಇರಲ್ಲ ಇಲ್ಲಿ.
ಹೌದು, ಇಲ್ಲ, ಹೌದು,
ಆಮೇಲೆ ನಾಳೆ ರಸ್ತೆಗೆಲ್ಲ ಕಲ್ಲು ಹಾಕೋಬೇಕು, ಆಮೇಲೆ ನಾವು ಮನೆ ಕಟ್ಟಕ್ಕೆಲ್ಲ ಕಲ್ಲು ಬೇಕು, ಕೊಟ್ಟಿಗೆ ಕಟ್ಟಕ್ಕೆ ಕಲ್ಲು ಬೇಕು ಅಂದ್ರೆ ಅದೇನಂದ್ರೆ ಟ್ರಾನ್ಸ್ಪೋರ್ಟ್ ಖರ್ಚು ನಿಮ್ಗೆ ಉಳಿಯಿತು.
ಹಾ, ಹೌದು, ಕಂಪ್ಲೀಟ್ ಯೂಸ್ ಆಗತ್ತೆ.
ಮತ್ತೆ ಎರಡನೇದು ಇದನ್ನ ಬಳಸ್ಕೋಬಹುದು. ಮತ್ತೆ ಇನ್ನು ನಿಮ್ದು ಹೊಲದ ಮೂಲೆಯಲ್ಲಿ ಒಂದು ಹಳ್ಳ ಇದೆಯಲ್ಲ, ಆ ಹಳ್ಳಕ್ಕೂ ನಾವೇನ್ ಮಾಡ್ಬೋದು ಅಂದ್ರೆ, ಈ ಕಲ್ಲುಗಳನ್ನ ಯಾವ್ದು ನಮ್ಗೆ ಬೇಡದೇ ಇರೋ ಕಲ್ಲಿದೆ ಅದನ್ನ ಹಾಕೊಂಡು ಅದ್ರ ಮೇಲೆ ಮಣ್ಣು ಹಾಕೊಂಡ್ರೆ ಇದನ್ನ ಮಾಡ್ಬೋದು.
ಹೌದು, ಹೈಟ್ ಮಾಡ್ಕೊ. ಹೌದು,
ಒಂದು ಒಳ್ಳೆ ಬಾವಿ. ನಾನು ತುಂಬಾ ಸಮಯದಿಂದ ನಮ್ಮಲ್ಲಿ ಪ್ರಸಾದ್ ಜಯರಾಮ್ ಅಂತ ಒಬ್ರು ಇದ್ದಾರೆ, ಅವ್ರ ತೋಟದಲ್ಲಿ ಈ ತರದ ಒಂದು ಬಾವಿ ನೋಡಿದ್ದೆ.
ಹಾ ಹಾ
ಬಟ್ ಇಷ್ಟು ಅಗಲವಾಗಿ ಒಂದು ವ್ಯವಸ್ಥಿತವಾಗಿಲ್ಲ.
ಹಾ ಹಾ
ಅವರು ಪೂರ್ವ ಕಾಲದಲ್ಲಿ ಅವ್ರ ತಂದೆನೋ ತಾತ ಯಾರೋ ಮಾಡ್ಸಿರೋದು, ಕ್ಲೀನಾಗಿ ನೆಲದ ಗಂಟನೂ ಮೆಟ್ಲು ಮಾಡಿದ್ದಾರೆ ಅವರು.
ಹಾ ಹಾ,
ಕ್ಲೀನ್ ಎಲ್ಲಿ ಗಂಟ ಹೋಗ್ತದೆ. ಇದು ಯಾವ್ದೋ ನಾವು ಹಳೇದು ಬಂಗಾರದ ಮನುಷ್ಯ, ರಾಜ್ಕುಮಾರ್ದು ಬಂಗಾರದ ಮನುಷ್ಯದ ಒಂದು ಬಾವಿ ನೋಡಿದ್ವಿ ಪಿಕ್ಚರ್.
ಸುತ್ತ ತಗೊಂಡಿದ್ದಾರೆ ರಿಂಗ್ ತರ. ಹಾ
ಹೌದೌದು, ಆ ತರ ಹೋಗಿ ಕೆಳಗಡೆ ಗಂಟಾನು ಮೆಟ್ಲು ಹೋಗಿದೆ.
ಹಾ ಹಾ ಹಾ,
ಇದು ಬಹಳ ಚೆನ್ನಾಗಿದೆ. ಯಾರಾದ್ರೂ ಕೃಷಿಕರು ಏನಾದ್ರೂ ಒಂದು ಬಾವಿ ನೋಡ್ಬೇಕು, ನನ್ಗೆ ಈ ತರ ಮಾಡ್ಬೇಕು ಅಂದ್ರೆ, ಆ ನಿಮ್ದೊಂದು ಬಾವಿ ಒಂದು ನನಗೊಂದು ಎಕ್ಸಾಂಪಲ್ ತರ ಕಾಣ್ತಾ ಇದೆ. ಆ ಒಳ್ಳೇದಾಗ್ಲಿ, ನಮಸ್ತೆ.
thank you sir, thank you.